BJPಯ ತಳಮಟ್ಟದ ನಾಯಕರವರೆಗೂ ಒಂದೇ ಸ್ಲೋಗನ್, ಏನು? ಕಪ್ಪು ಹಣವನ್ನು ತರ್ತೇವೆ. ED enforcement ಡಿಪಾರ್ಟ್ಮೆಂಟ್ನವರು ಸುಮಾರು 25 ಕಂಪನಿಗಳ ಮೇಲೆ ಮತ್ತು ದೊಡ್ಡ ದೊಡ್ಡವರು ಒಂದು 10-20 ಜನರ ಮೇಲೆ ಕೇಸ್ ಹಾಕ್ತೀರಿ ನೀವು. ನಾವು ಹಾಕಿದ್ದಲ್ಲ. ನೀವು ಕಪ್ಪು ಹಣ ವಾಪಸ್ ತರ್ತೀರಿ, ಇನ್ಕಮ್ ಟ್ಯಾಕ್ಸನ್ನು ನ್ಯಾಯಯುತವಾಗಿ ಪೇಮೆಂಟ್ ಮಾಡಿದವರಿಗೆ ವಾಪಸ್ ಕೊಡ್ತೀರಿ. ವಾ ವಾ ವಾ, ಸೂಪರ್. ಲಾಭ ಇಲ್ಲದ ಕಂಪನಿ ಎಲ್ಲಿಂದ ಡೊನೇಷನ್ ಕೊಟ್ಟಿತ್ತು? ಇದು ನೋಟು ಬ್ಯಾನಿನ ದುಡ್ಡು ಸ್ವಾಮಿ. ನೋಡಿ, ಈಗ ಒಂದು video ಇದೆ, ಅದನ್ನು ಕ್ಲಿಪ್ಪಿಂಗ್ನಲ್ಲಿ ನೋಡಿ.
ये हमारी चोरी किया हुआ पैसा वापस आना चाहिए कि नहीं आना चाहिए? ये काला धन वापस आना चाहिए? ये चोर लुटेरों से एक एक रुपया वापस लेना चाहिए? इस रुपयों पर जनता का अधिकार है कि नहीं है? ये रुपया जनता के काम आना चाहिए। अरे एक बार ये जो चोर लुटेरों के पैसे विदेशी बैंकों में जमा है ना, उतने भी हम रुपये ले आए ना, तो भी हिंदुस्तान के एक एक गरीब आदमी को मुफ्त में 15-20 लाख रुपए यूं ही मिल जाएगा। इतने रुपये। ये हमारे एमपी साहब कह रहे थे रेलवे लाइन, ये काला धन वापस आ जाए, जहां चाहो वहां रेलवे कर सकते हो। ये लूट चलाई है और बेशर्म होकर के कहते हैं सरकार आप चलाते हो और पूछते मोदी को हो कि कैसे लाए। जिस दिन भारतीय जनता पार्टी को मौका मिलेगा, एक एक पाई हिंदुस्तान की वापस लाई जाएगी और हिंदुस्तान के गरीबों के लिए काम लाई जाएगी।
ಇದು ನಾವು ಕಾಂಗ್ರೆಸ್ನವರು ಹೇಳಿದಲ್ಲ. 2014ರಿಂದ 2019ರ ಚುನಾವಣೆಯಲ್ಲಿ ಕೂಡ BJP ಪ್ರಧಾನಮಂತ್ರಿ ಮೋದಿಜಿಯವರು ಮತ್ತು BJPಯ ತಳಮಟ್ಟದ ನಾಯಕರವರೆಗೂ ಒಂದೇ ಸ್ಲೋಗನ್, ಏನು? ಕಪ್ಪು ಹಣವನ್ನು ತರ್ತೇವೆ, ಕಪ್ಪು ಹಣವನ್ನು ವಾಪಸ್ ತಂದು, ನೀವು ಕೇಳಿದ್ರಿ ಈಗ video, ಇನ್ಕಮ್ ಟ್ಯಾಕ್ಸ್ ಪೇ ಮಾಡೋರಿಗೆ ವಾಪಸ್ ಕೊಡ್ತೇವೆ, ಸ್ಯಾಲ್ರಿ ಅವರಿಗೆ ವಾಪಸ್ ಕೊಡ್ತೇವೆ, ಸ್ವಲ್ಪ ಅವರಿಗೆ ವಾಪಸ್, ಅವರೇನು ಪಾಪ ನ್ಯಾಯಯುತವಾಗಿ ಕಟ್ಟಿದವರಿಗೆಲ್ಲ ಕೊಡ್ತೇವೆ ನೀವು ಹೇಳಿದ್ದು, ನಾವು ಹೇಳಿದ್ದಲ್ಲ. ಎಲ್ಲಿ ಹೋಯಿತು ಕಪ್ಪು ಹಣ? ತಂದ್ರ ಕಪ್ಪು ಹಣ? ನೀವು ನೋಟ್ ಬ್ಯಾನ್ ಮಾಡಿದರೆ ಕಪ್ಪು ಹಣ ನಿಷೇಧ ಅಂತ. ಕಪ್ಪು ಹಣ ನಿಷೇಧ ಅಂತ ಮಾಡಿದ ಮೇಲೆ ಈ ದೇಶದಲ್ಲಿ ಕಪ್ಪು ಹಣ ಚಲಾವಣೆ ಹೇಗೆ ಆದದ್ದು? ಎರಡನೇ ಪ್ರಶ್ನೆ. ಮೂರನೇ ಪ್ರಶ್ನೆ, ನೀವು ಇಷ್ಟೆಲ್ಲ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತೀರಿ, ಯಾರೆಲ್ಲ ಕಪ್ಪು ಹಣದ ವ್ಯವಹಾರ ಅಂದರೆ ಲೆಕ್ಕಪತ್ರ ಇಲ್ಲದ, ಯಾವುದೇ ದಾಖಲೆ ಇಲ್ಲದ ಹಣ ವ್ಯವಹಾರ, ಆರ್ಥಿಕ ಅಪರಾಧಗಳನ್ನು ಕೇಸ್ ಬುಕ್ ಮಾಡುವಂಥ ED enforcement ಡಿಪಾರ್ಟ್ಮೆಂಟ್ನವರು ಸುಮಾರು 25 ಕಂಪನಿಗಳ ಮೇಲೆ ಮತ್ತು ದೊಡ್ಡ ದೊಡ್ಡವರು ಒಂದು 10-20 ಜನರ ಮೇಲೆ ಕೇಸ್ ಹಾಕ್ತೀರಿ ನೀವು. ನಾವು ಹಾಕಿದ್ದಲ್ಲ. ಆ ಕೇಸ್ ಹಾಕಿ 1, 2, 3 ದಿವಸಕ್ಕೆ ಅವರೆಲ್ಲರೂ BJPಗೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಎಲೆಕ್ಟ್ರಾಲ್ ಬಾಂಡ್, ದೇಣಿಗೆಯ ಬಾಂಡನ್ನು ಕೋಟಿಗಟ್ಟಲೆ ಕೊಡ್ತಾರೆ. ನಾನು ಹೇಳುವುದಲ್ಲ, ಸ್ಟೇಟ್ ಬ್ಯಾಂಕು ಮತ್ತು ಚುನಾವಣಾ ಕಮಿಷನ್ನಿನ ವೆಬ್ಸೈಟಲ್ಲಿದೆ ದಾಖಲೆಗಳು. ಅವರಿಗೆ ಅವ್ರದ್ದು ಡೊನೇಷನ್ ಕೊಡ್ತಾರೆ. ಅವರ ಮೇಲಿದ್ದ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ ಅಂದರೆ ಏನು, ಈ ದೇಶದಲ್ಲಿ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟು ಭಾರೀ ಒಂದು ಕೆಲಸ ಮಾಡ್ತಾ ಉಂಟು ಹೇಳುವಂತಹ ಹವಾ ಎಬ್ಬಿಸಿರ್ತಕ್ಕಂತಹ ಕೇಂದ್ರ BJP ಸರ್ಕಾರದ ಏಜೆಂಟಾಗಿ BJP ಆಫೀಸಿನಲ್ಲಿ ಕೂತ್ಕೊಂಡು ಕೆಲಸ ಮಾಡುವಂಥ ಲೆವೆಲ್ಲಿಗೆ ಇಳಿದಿರ್ತಕ್ಕಂಥ ED ಡಿಪಾರ್ಟ್ಮೆಂಟ್ನವರು ಉತ್ತರ ಕೊಡಬೇಕು. ಯಾಕೆ ಅವರ ಮೇಲಿದ್ದ ಕೇಸೆಲ್ಲ ವಾಪಸ್ ತಗೊಂಡ್ರಿ? ನೀವು ಕಪ್ಪು ಹಣ ವಾಪಸ್ ತರ್ತೀರಿ, ಇನ್ಕಮ್ ಟ್ಯಾಕ್ಸನ್ನು ನ್ಯಾಯಯುತವಾಗಿ ಪೇಮೆಂಟ್ ಮಾಡಿದವರಿಗೆ ವಾಪಸ್ ಕೊಡ್ತೀರಿ. ವಾ ವಾ ವಾ, ಸೂಪರ್. 10 ವರ್ಷ ಆಯಿತು, ಕಪ್ಪು ಹಣ ಎಷ್ಟು ತಂದ್ರಿ? ಎಷ್ಟು ಜನ ಸ್ಯಾಲರಿ ಮತ್ತು ಇನ್ಕಮ್ ಟ್ಯಾಕ್ಸ್ ಪೇ ಮಾಡಿದವ್ರಿಗೆ ವಾಪಸ್ ಕೊಟ್ರಿ? ಜನ ಕೇಳಬೇಕು ನೀವು. ನಾನು BJP ಅವ್ರ ಹತ್ರ ಏನು ವಾದ ಮಾಡೋದಿಲ್ಲಪ್ಪ. ಯಾಕೆ ಅಂತಂದರೆ ನಿಮ್ಮ ಹತ್ರ ವಾದ ಮಾಡಿ ಪ್ರಯೋಜನ ಇಲ್ಲ. ಜನರ ಮುಂದೆ ಹೇಳೋದಿಷ್ಟೇ. ಮೋದಿಯವರ ಭಾಷಣ ಇದೆ, ಬೇಕಾದಷ್ಟಿದೆ, ಅದು ಯೂಟ್ಯೂಬಲ್ಲಿ ಗೂಗಲಲ್ಲಿ ಹೋದರೆ ಬೇಕಾದಷ್ಟಿದೆ. ಹಾಗಿದ್ದ ಮೇಲೆ ED ಅವರ ನಾಟಕ ಯಾಕೆ? ಅನೇಕ ಕಂಪನಿಗಳ ಮೇಲೆ ನೀವು ಕೇಸ್ ಮಾವು. ಇನ್ನೂ ದುರಂತ ಅಂದರೆ ಒಂದು ಕಂಪೆನಿ, ಅದೇನೋ ಇಸ್ಪೀಟ್ ಕ್ಲಬ್, ಜೂಜು ಆಡಿಸುವುದು ಆನ್ಲೈನಲ್ಲಿ, ಅವರು 100 ಕೋಟಿ ರೂಪಾಯಿ ಫೈನ್ ಕಟ್ತಾರೆ. 100 ಕೋಟಿ ರೂಪಾಯಿ. ಆ ಫೈನ್ ಕಟ್ಟಿದ ಕಂಪನಿ ಕೂಡ ಇವತ್ತು ಅಲ್ಲಿ ಅದಕ್ಕಿಂತ ಇದು ಎಲ್ಲವನ್ನೂ ಸೀಸ್ ಮಾಡ್ತಾರೆ. ಸೀಸ್ ಮಾಡಿದ ಮೇಲೆ 100 ಕೋಟಿ ಫೈನ್ ಕಟ್ತಾರೆ. ಅದು ಹೇಗೆ ಹೇಳಿಯಪ್ಪ, ಹೇಳಿ. ಇನ್ನೂ ಒಂದು ಇದೆ, ಆ ಕಂಪನಿಗಳಲ್ಲಿ ಲಾಭವೇ ಇಲ್ಲ, ಲಾಭವೇ ಇಲ್ಲ, ಬ್ಯಾಲೆನ್ಸ್ ಶೀಟ್ ಇದೆ. ಇದು ಯಾರು ನಾನು ಏನೋ ಬಾಯಿಗೆ ಬಂದಾಗೆ ಮಾಡ್ತಾ ಇದ್ದ ಮತ್ತು ನೀವೇನಿಲ್ಲ, ನೀವು ಆ ಕಂಪನಿಗಳದ್ದೆಲ್ಲವೂ ಅಧಿಕೃತ ದಾಖಲೆಗಳೇ ಇವತ್ತು ಪ್ರಕಟ ಆಗಿದೆ. ಲಾಭ ಇಲ್ಲದ ಕಂಪನಿ ಎಲ್ಲಿಂದ ಡೊನೇಷನ್ ಕೊಟ್ಟಿತ್ತು? ಇದು ನೋಟು ಬ್ಯಾನಿನ ದುಡ್ಡು ಸ್ವಾಮಿ, ನೋಟ್ ಬ್ಯಾನಿನ ದುಡ್ಡು. ಕಪ್ಪು ಹಣವನ್ನು ತರ್ತೇನೆ ಹೇಳಿ ಬೊಗಳೆ ಬಿಟ್ರಿ ಅಲ್ಲ, ಭಾಷಣ ಮಾಡಿದ್ರಿ ಅಲ್ಲ, ಡೆಲ್ಲಿಯಿಂದ ಗಲ್ಲಿ ಗಲ್ಲಿಯಲ್ಲಿ ನೋಟು ಬ್ಯಾನ್ ಆದಾಗಿನ 466 ಕೋಟಿಗೆ ಇವತ್ತಿಗೂ ಸ್ಟೇಟ್ ಬ್ಯಾಂಕಿನ ಆ ಬಾಂಡಿನ ಡೀಟೇಲ್ಸ್ ಕೊಟ್ಟಿಲ್ಲ, ಅನಾಮಧೇಯ. ನೀವೊಂದು ಬ್ಯಾಂಕಿಗೆ ಹೋದರೆ ನಿಮ್ಮದು KYC ತಗೊಳ್ತಾರೆ, ನಿಮ್ಮ ಪ್ರತಿಯೊಂದು ಡೀಟೇಲ್ಸು ತಗೊಳ್ತಾರೆ. ಅಂಥದ್ರಲ್ಲಿ ಕೋಟಿಗಟ್ಟಲೆ ಡೊನೇಷನ್ ಕೊಡೋನ ಡೀಟೇಲ್ಸ್ ನಿಮ್ಮ ಹತ್ರ ಇಲ್ವಾ?
ಅಪ್ಪಟ ಭ್ರಷ್ಟಾಚಾರದಲ್ಲಿ ಮುಳುಗೆದ್ದ BJP ಕೇಂದ್ರ ಸರ್ಕಾರದವರು ಮಾತಾಡ್ತಾರೆ, ನಾವು ಕಪ್ಪು ಹಣ ವಾಪಸ್ ತರ್ತೇವೆ, ನಾವು ಟ್ಯಾಕ್ಸ್ ಕಟ್ಟಿದವರಿಗೆ ಮತ್ತೆ ವಾಪಸ್ ಕೊಡ್ತೇವೆ. ಇದು ಅವರೇ ಹೇಳಿದ್ದು, ಈಗ ಆದದ್ದು ಎರಡೂ ನಿಮ್ಮ ಕಣ್ಣ ಮುಂದಿದೆ. ಮತದಾರರು ನೀವು ನಿರ್ಣಯ ಮಾಡಿ. ನಾನು ಹೇಳಿದ್ದನ್ನು ಒಪ್ಪಬೇಕು ಅಂತ ನಾನು ಹೇಳುವುದಿಲ್ಲ, ನೀವು ಯೋಚನೆ ಮಾಡಿ, ನಿಮ್ಮ ನಿಮ್ಮ ಆತ್ಮಸಾಕ್ಷಿಗೆ ಹೇಗೆ ಅನ್ನಿಸ್ತದೋ ಹಾಗೆ ಮಾಡಿ. ನಮಸ್ಕಾರ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.